ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತು ನಾವು ಹೊರಟಿರೋದು ವಡ್ಗಲ್ ರಂಗನಾಥ ಸ್ವಾಮಿ ಬೆಟ್ಟ ಅಂತ. ಈ ಜಾಗ ಎಲ್ಲಿರೋದಂದ್ರೆ ಇವಾಗ ಸದ್ಯಕ್ಕೆ ನಾನಿರೋದು ಸಂತೆಮಳ, ಹತ್ತಳ್ಳಿ ಅನ್ನೋ ಒಂದು ಗ್ರಾಮ. ಬನ್ನೂರಿಂದ ಸೀದಾ ಬಂದ್ರೆ ರೈಟ್ ತಗೊಂಡ್ರೆ ಸಂತೆಮಳ ಸಿಗುತ್ತೆ. ಸಂತೆಮಳ ಬಿಟ್ಟು ಒಂದು 7 ಕಿಲೋಮೀಟ್ರ್ ಬಂದರೆ ಈ ಬೆಟ್ಟ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಸಿಕ್ಕಾಪಟ್ಟೆ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಯಾರಾದರೂ ಬಂದವರು ನೆಕ್ಸ್ಟು ಈ ಬೆಟ್ಟಕ್ಕೆ ಬರಲಿಕ್ಕೆ ಪ್ರಯತ್ನ ಪಡಿ. ನೋಡೋಣ, ಬೆಟ್ಟದ ಕುತೂಹಲವಾದ ವಿಚಾರಗಳನ್ನ ನಿಮ್ಗೆ ಹೇಳಲಿಕ್ಕೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಹೆಂಗಿದೆ ಏನು ಅಂತ. ಬನ್ನಿ ಅಣ್ಣ, ರಂಗನಾಥ ಸ್ವಾಮಿ ಬೆಟ್ಟ. ಹಾ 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 ಹಾ. ಅಣ್ಣ, Handsome.kannadiga, ನೀವು ಬರ್ತೀರಾ? Handsome.kannadiga. ಹಾ ಹಾ ಹಾ. ದಾರಿ ತೋರ್ಸಕ್ಕೆ ಬ್ರದರ್ಸ್ ಹೆಲ್ಪ್ ಮಾಡ್ತಿದ್ದಾರೆ. ಅಣ್ಣ, ನಿಮ್ದು ಯಾವ ಊರು?
ಜಗಜೀವನ ಗ್ರಾಮ.
ಹಾ ಹಾ ಹಾ. ಎಲ್ಲಿರೋದು ಅಣ್ಣ?
ಟಿ ನರಸೀಪುರದಿಂದ 6 ಕಿಲೋಮೀಟರ್.
ಹಾ ಹಾ
ನೋಡಿ ಬೆಟ್ಟ ಕಂಡು, ಅದೇ ಬೆಟ್ಟ.
ಹಾ, ಅದು. ಹಾ ಹಾ, thank you, thank you brothers. ನಮ್ಮ ಹಳ್ಳಿ ಜನನೇ ಜನಗಳು. ಓ, ಯಾವ್ದೋ ಸಣ್ಣ ಕಾಲುವೆ ಇರಂಗೈತೆ, ಹಂಗೆ ಹೋಗಿ ಒಂದ್ ಸ್ವಲ್ಪ ಕಾಲು ಕೈ ತಣ್ಣಗೆ ಮಾಡ್ಕೊ ಬಂದ್ಬಿಡೋಣ ಬರ್ರಿ. ಓ, ಭೂಮಿಯಿಂದನೇ ನೀರು ಉಕ್ತಿದ್ಯಾ ಇಲ್ಲ ಪೈಪ್ ಗೀಪ್ ಒಡೆದೋಗಿದ್ಯಾ? ಅದು ಈ ಬಿಸಿಲಲ್ಲಿ. ಅಲ್ಲಲ್ಲಲ್ಲಲ್ಲ. ಈ ಪೈಪು, ನಾನು ಇವಾಗ ಸೈಕೆ ಆಗ್ಬಿಟ್ಟೆ 2 ನಿಮಿಷ, ಏನಪ್ಪ ಭೂಮಿಯಿಂದ ನೀರು ಉಕ್ತೈತಲ್ಲ ಅಂತ. ನಮ್ದೆಲ್ಲ ಕಾವೇರಿ ಪ್ರಾಂತ್ಯಗಳು. ನೀರು ನಿತ್ಯ ನೀರಲ್ವಾ, ಪಾಚಿ ಕಟ್ಟಿರತ್ತಷ್ಟೇ. ಒಂಥರ ಕೃಷಿ ಹೊಂಡದ ಥರ ಮಾಡವ್ರೆ. ಹಸು, ದನ, ಕರುಗಳು, ಪಕ್ಷಿಗಳೆಲ್ಲ ನೀರು ಕುಡಿಲಿಕ್ಕೆ ಸುಂದರವಾಗಿದೆ. ಇದ್ರ ಹೆಸ್ರೇನಪ್ಪ? ತರಕಾರಿ ಗುರು. ಪಾ ದೇವ್ರೇ, ಈ ಬೆಳೆಗೆ ಒಳ್ಳೆ ದುಡ್ಡು ಸಿಗ್ಲಿ ಗುರು. ಆಮೇಲೆ ಡೌನ್ವರ್ಡ್ಸ್ ಇಳಿಬಾರ್ದು ಈ ಬೆಳೆ. ಇದು ಯಾವುದೋ ತರಕಾರಿ, ನಮ್ಮಮ್ಮ ಬೈತಿರ್ತಾರೆ, ನಾನು ಎತ್ ಸೈಡಿಗೆ ಮಡಗ್ಬಿಡ್ತೀನಿ. ಚೆನ್ನಾಗಿದೆ.
ಬನ್ನಿ ಬನ್ನಿ, ನಾವು ಬಂದಿರೋ ಕೆಲ್ಸಕ್ಕೆ ಹೋಗೋಣ ಬೆಟ್ಟಕ್ಕೆ. ಹೆಂಗೆ ಮಕ್ಕರ್ ಮಾಡ್ಬಿಡ್ತು ಒಂದು ನಿಮಿಷಕ್ಕೆ ಈ ನೀರು ಭೂಮಿಯಿಂದನೇ ಉಕ್ತೈತೆ ಅಂತ ಫೀಲ್ ಆಗ್ಬಿಡ್ತು ಈ ಕಡೆ ಆ್ಯಂಗಲಿಂದ ನೋಡಿ ಅಲ್ವಾ. ಇದೇ ಥರ ಮಕ್ಕರ್ ಯಾವಾಗಲೂ ಐತೆ ಇರ್ತೀವಿ. ಇನ್ನೊಂದು ವಾವ್ ಥಿಂಗ್ ಏನು ಗೊತ್ತಾ, ಅಲ್ಲಿ ದೂರದಲ್ಲಿ ಕಾಣಿಸ್ತವ್ರು ನೋಡಿ ರೈತರು, ಆ ತರಕಾರಿನ ಕಿತ್ತು ಒಂದು ಬುಟ್ಟಿಗೆ ತುಂಬ್ತವ್ರೆ. ನಾನು ಆ ತರಕಾರಿ ಹತ್ರಕ್ಕೆ ಹೋದ್ರೂ ನನ್ನ ನೋಡಲೂ ಇಲ್ಲ, ನನ್ನ ನೋಡಲಿಲ್ಲ ಅನ್ನೋದ್ಕಿಂತ ನನಗೊಂದು ಪ್ರಶ್ನೆನೂ ಕೇಳಲಿಲ್ಲ. ಅದೇ ಬೇರೆ ಏನಾದ್ರು ಆಗ್ಬಿಟ್ಟಿದ್ರೆ, ಬೇರೆ ಯಾರಾದರೂ ಆಗಿದ್ರೆ, ಓಯ್ ಯಾರಪ್ಪ ನೀನು, ಏನಪ್ಪ ಮಾಡ್ತಿದ್ಯಾ ಅಂದಿರೋರು. ಬೇರೆ ಊರ ಬಗ್ಗೆ ನನಗಂತೂ ಗೊತ್ತಿಲ್ಲ, ಬಟ್ ನಮ್ಮ ಮಂಡ್ಯದವ್ರಂತೂ ಎಲ್ಲದಕ್ಕೂ ಫುಲ್ ಸಪೋರ್ಟಿವ್ ಅವ್ರೊಂಥರ. ಬೇಗ ನಂಬ್ತೀವಿ, ಬೇಗ ಮೋಸನೂ ಹೋಗ್ತೀವಿ, ಬಟ್ ಒಂದ್ಸಲಿ ನಂಬಿಕೆ ಕಳ್ಕೊಂಡ್ರೆ ನಂಬಿಕೆ ಯಾವುದೇ ಕಾರಣಕ್ಕೂ ಸತ್ತೋದ್ರೆ ಅವನ ಮೇಲೆ ಮತ್ತೆ ನಂಬಿಕೆ ಇಡಲ್ಲ. ಅದು ನಮ್ಮ ಮಂಡ್ಯದವ್ರ ವಿಶೇಷತೆ. ಅದು ಯಾವ್ದ್ರಲ್ಲೇ ಇರ್ಬೋದು, ಬೇಕಿದ್ರೆ ನೀವು ಇತಿಹಾಸ ತೆಗೆದು ನೋಡಿ. ಒಂದ್ಸಲಿ ಮಾತು ತಪ್ಪಿದ್ರೆ ಅವ್ನ ಯಾವತ್ತೂ ಕ್ಷಮಿಸೋದು ಇಲ್ಲ, ನಂಬೋದು ಇಲ್ಲ. ಇಲ್ಲಿದೆ ದಾರಿ. ಬೆಟ್ಟಳ್ಳಿ ಇದೆ, ಬೆಟ್ಟಳ್ಳಿ. ಓಹೋ, ಕಲ್ಲು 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 ಕಲ್ಲು. ನಾಡು ಪ್ರಭು ಕೆಂಪೇಗೌಡರು. ಹೂ ನೋಡ್ರಪ್ಪ, ಹಳೆ ಕಾಲದ್ದು ಇದು. ನನ್ನ ಪ್ರಕಾರ ಏನು ಕಿಲ್ಲ ಹಾಕವ್ರೆ. ದೇವಸ್ಥಾನ ಇನ್ನೂ ಸಿಕ್ಕಾಪಟ್ಟೆ ದೂರ ಐತೆ, ಬಟ್ ಸಿಕ್ಕಾಪಟ್ಟೆ ಮೀನ್ಸ್ ಒಂದು 6-7 ಕಿಲೋಮೀಟ್ರ್ ಐತೆ. ಶಿವ ಅಜ್ಜಿ, ಇದೇನು ಕಲ್ಲು?
ಏನು ಕಲ್ಗಳು ನಮಗೂ ಸರಿಯಾಗಿ ಗೊತ್ತಿಲ್ಲಕಪ್ಪ.
ಹಾಂ, ಶಿವಾಯ ಕಾಪಾಡಪ್ಪ ತಂದೆ ಕಾಪಾಡು.
ಏನು ದೇವ್ರ ಕಲ್ಗಳು ಅಲ್ಲವೇ ಏನೋ ಗೊತ್ತಿಲ್ಲ.
ಹ್ಞೂ, ಒಟ್ನಲ್ಲಿ ದೇವ್ರ ಕಲ್ಲೇ ಶಿವ ಅವನಲ್ಲ.
ಇದ್ದದಾ?
ಹ್ಞೂ, ಲಿಂಗ ಐತಲ್ಲ, ಈ ಲಿಂಗ ಐತೆ, ಬಸವಪ್ಪ ಐತೆ, ಯಾರೋ ಪೂಜೆ ಮಾಡ್ತಾವ್ರೆ, ಇನ್ನೊಬ್ರು ಕೈ ಮುಗಿತಾವ್ರೆ,
ಹಾಂ, ದೇವ್ರ ಕಲ್ಲು. ಹ್ಞೂ.
ಏನೋ ಇರುತ್ತೆ. ಮೂರು ಕಲ್ಲ, ನಾಲ್ಕು ಕಲ್ಲ ಐತೆ. 1 2 3 4. ಬಟ್ ಖುಷಿ ಪಡ್ಬೇಕಾಗಿರೋ ವಿಚಾರ ಏನು ಅಂದ್ರೆ, ಹಳ್ಳಿಯವ್ರು ಈ ಕಲ್ಲುಗಳನ್ನೆಲ್ಲ ಬೇರೆ ಯಾವ್ದಕ್ಕೂ ಬಳಸ್ತಾನೆ ಇನ್ನ ಮಡಗವ್ರಲ್ಲ. ಬೆಟ್ಟಳ್ಳಿ ಜನತೆಗೆ ಧನ್ಯವಾದಗಳು, ಆ ಕಲ್ಲನ್ನ ಇನ್ನೂ ನಮಗಾಗಿ ನೋಡಕ್ ಮಡಗಿರೋದಕ್ಕೋಸ್ಕರ ಧನ್ಯವಾದಗಳು. ಬೆಟ್ಟಳ್ಳಿಯವರು ಯಾರಾದ್ರೂ ನೋಡ್ತಿದ್ರೆ ಆ ಕಲ್ಲುಗಳ ಬಗ್ಗೆ ಮಾಹಿತಿ ಏನಾದ್ರು ಇದ್ರೆ ಕಮೆಂಟಲ್ಲಿ ಹಾಕಿ, ನೋಡುಗರಿಗೆ ಎಲ್ರಿಗೂ ತಿಳಿಲಿ ಏನ್ ಕಲ್ಲಿರ್ಬೋದು ಅದು ಅಂತ.
ಅದು ನನ್ನ ಪ್ರಕಾರ ಯಾರೋ ಒಬ್ರು ವಯಸ್ಸಾಗಿರೋರು ಊರಲ್ಲಿ ಇದ್ದೇ ಇರ್ತಾರೆ, ಅವ್ರಿಗೆ ತಿಳಿದಿರುತ್ತೆ. ಅದು ಅವರಿಂದ ಅವರಿಂದ ಅವ್ರಿಗೆ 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 ತಾತ ಏನಿದ್ರು ಕಲ್ಲು ವಿಶೇಷ ಏನು ಅಂತ ಕುತೂಹಲ ಇರೋವ್ರಿಗೆ ಕೇಳಲ್ಪಟ್ಟಿ ಹೋಗಲ್ಪಟ್ಟಿ ಹೋಗಲ್ಪಟ್ಟಿ ವಿಷಯ ಗೊತ್ತಿದ್ರೆ ಮಾತ್ರ ಅದು ನೆನಪಿರುತ್ತೆ. ಇಲ್ಲ ಅಂದ್ರೆ ಅಷ್ಟೇ, ಮುಗ್ದೋಗಿರುತ್ತೆ, ಅದ್ರ ಕಥೆನೇ ಇರಲ್ಲ. ತುಂಬಾ ವರ್ಷಾನ್ಗಟ್ಲೆ ಹಳೇದಲ್ವಾ, ಯಾವುದೇ ಕಾರಣಕ್ಕೂ ಉಳಿದಿರಲ್ಲ ಅದು ಸತ್ಯಕತೆ ಏನು ಅಂತ. ಅದು ಒಂದ್ಸಲಿ ಸತ್ಯಕತೆ ಮಾಸ್ ಹೋದ್ಮೇಲೆ, ಅಳಿಸ್ ಹೋದ್ಮೇಲೆ ಬೇರೆ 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 ಅಲ್ಪ ಕತೆಗಳು ಉಟ್ಕೊಂಡಿರ್ತವೆ. ಇರ್ಲಿ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ದೂರದಿಂದ ರಂಗನಾಥ ಸ್ವಾಮಿ ಕಾಣಿಸ್ತಾವ್ರ ನೋಡಪ್ಪ, ವಡ್ಗಲ್ ರಂಗನಾಥ ಸ್ವಾಮಿ ನೋಡಿದ್ರ ಕಾಣಿಸ್ತಾ ಇದ್ದಾ? ಕ್ಯಾಮ್ರಾ ಕಣ್ಣು ಕಾಣಿಸ್ತಾ ಐತಾ ಇಲ್ವಾ ಗೊತ್ತಿಲ್ಲ, ಬಟ್ ನನ್ ಕಣ್ಗಂತೂ ಕಾಣಿಸ್ತಾ ಐತೆ. ಇಲ್ಲಿ ಇಟ್ಟಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಅನ್ಸುತ್ತೆ. ಮಣ್ಣು ತುಂಬಾ ಪ್ಯೂರೆಸ್ಟ್ ಆಗಿದೆ ಅಲ್ಲ, ರೆಡ್ ಕಲರ್ ಇದೆ ಮಣ್ಣು, ಅದಕ್ಕೋಸ್ಕರ ಇಟ್ಟಿಗೆ ಗೂಡು ಫ್ಯಾಕ್ಟ್ರಿಗಳು ತುಂಬಾ ಇದೆ. ಇಲ್ಲಿ ಬಂದು ನಾನ್ ವೆಜ್ ಮಾಡ್ತಾರಂತೆ. ಮಾಡಿ ಆರಾಮಾಗಿ ಬೀಗ್ರೂಟಗಳು, ನಿರ್ಬಿಗಳು, ಮತ್ತೆ ಹರಕೆ ಕಟ್ಕೊಂಡಿರ್ತಾರಲ್ಲ ದೇವ್ರಿಗೆ, ಅವರು ಎಲ್ಲ ಬಂದು ಇಲ್ಲಿ ಮರಿ ಎಲ್ಲ ಕಡ್ದು ಪೂಜೆ ಮಾಡ್ಕೊಂಡು ಹೋಗಿ ಎಲ್ಲ ದಾಸೋಹ ಎಲ್ಲ ನಡೆಯುತ್ತಂತೆ. ಅಕ್ಕಪಕ್ಕದ ಹಳ್ಳಿಗಳಿಗೆಲ್ಲ ಊಟ ಹಾಕ್ತಾರಂತೆ. ಮತ್ತೆ ಅವ್ರ ಸಂಬಂಧಿಕರು ಅವರು ಅವರ ಕುಲದವ್ರನ್ನೆಲ್ಲ ಕರೆದು ಊಟ ಹಾಕೋ ಪದ್ಧತಿನೂ ಉಂಟಂತೆ ಇಲ್ಲಿ. ಸಚ್ ಎ ವಂಡರ್ಫುಲ್ ಥಿಂಗ್ಸ್ ಇದೆಲ್ಲ. ಅನ್ನ ದಾಸೋಹ ಮಾಡ್ತಿದ್ರು ಅನ್ನೋದೇ ತುಂಬಾ ಖುಷಿಯಾದ ವಿಚಾರ ಅಲ್ವಾ? ಏನಾದ್ರೂ ಮಾಡ್ಲಿ, ಹೊಟ್ಟೆ ತುಂಬಬೇಕಷ್ಟೇ ಮನುಷ್ಯಂಗೆ. ಗುರು ಜೀವನದಲ್ಲಿ ಏನೂ ಇಲ್ಲ, ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ದ, ಕೂತಿದ್ದ, ತಿಂದ, ಎದ್ದ, ಸಂತೋಷ ಪಟ್ಟ ಅಷ್ಟೇ. ಇನ್ನೊಂದು, ಇಲ್ಲಿ ಮುಡಿ ಕೊಡೋ ಪದ್ಧತಿನೂ ಇದೆಯಂತೆ. ಮುಡಿ ಕೊಡುವಾಗ ಇಲ್ಲಿ ದೇವಸ್ಥಾನದಿಂದ ಆಚೆ ಬಂದು ಮುಡಿ ಕೊಡ್ತಾರೆ. ಬನ್ನಿ, ಮುಡಿ ಕೊಡುವ ಜಾಗವನ್ನ ನೋಡ್ಕೊ ಬರೋಣ. ಒಣಗೋಗಿದೆ, ಬಟ್ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡಿಸಿ ತೀರ್ಥ ಹಾಕೊಂಡು ಇಲ್ಲಿ ಬಂದು ಮುಡಿಯೆಲ್ಲ ಇಲ್ಲೆಲ್ಲ ಕುತ್ಕೊಂಡು ಮುಡಿಯೆಲ್ಲ ತಗ್ಸಿ, ಮುಡಿ ಅಂದರೆ ಕೂದಲು ಕೊಡೋದು, ಇದನ್ನೆಲ್ಲ ತಗ್ಸಿ ಇಲ್ಲಿ ಬಂದು ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನ ಹಾಕೊಂಡು ದೇವ್ರು ನೋಡಲಿಕ್ಕೆ ಮತ್ತೆ ಹೊರಡ್ತಿದ್ರಂತೆ. ಇದು ನನ್ನ ಪ್ರಕಾರ ಈ ರಾಜರುಗಳು ಅಥವಾ ಯಾರು ದೊಡ್ಡ ಮನೆ ಪಟೇಲರು, ಯಜಮಾನ್ರು, ಗೌಡ್ರು ದೇವಸ್ಥಾನಕ್ಕೆ ಬಂದಿರ್ತಾರಲ್ಲ, ಆವಾಗ ಅವರ ನೆನಪಾರ್ಥಕ್ಕೋಸ್ಕರ ಈ ಥರ ನಿರ್ಮಾಣ ಮಾಡಿರ್ತಾರೆ. ಮುಂದೆ ದಿನ ಒಂದಲ್ಲ ಒಂದೇ ದಿನ ಭಕ್ತಾದಿಗಳು ಬಂದು ಇಲ್ಲಿ ವಿಶ್ರಾಂತಿ ಪಡೆದ್ರೆ ಅವ್ರಿಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ ಅನ್ನೋ ವಾಡಿಕೆ ನಮ್ಮ ಸೈಡೆಲ್ಲ. ನಮ್ಮ ಸೈಡಲ್ಲ, ಎಲ್ಲ ಕಡೆನೂ ಇದೇ ಪದ್ಧತಿ. ಯಾರೋ ಒಬ್ರು ಬಂದು ದೇವ್ರೇ ಅಪ್ಪ ಯಾರಪ್ಪ ಮಾಡಿದವ್ರು ಇದು, ಓ ಸುಸ್ತಾಗಿತ್ತು, ಸಮಾಧಾನ ಆಯ್ತು, ಅವ್ರಿಗೆ ಒಳ್ಳೇದಾಗ್ಲಿ ಕಣಪ್ಪ ಅಂತ ದೇವ್ರ ಹತ್ರ ಕೇಳಿದ್ರೆ ಸ್ವಯಂ ಅವ್ರ ಬೇಡಿಕೆಗಿಂತ ಆ ಬೇಡಿಕೆ ದೇವ್ರ ಹತ್ರ ಬೇಗ ತಲುಪುತ್ತೆ ಅನ್ನೋದು ನಂಬಿಕೆ ಮತ್ತೆ ವಿಶ್ವಾಸ. ನೋಡಿ, ಎಲ್ಲರೂ ಹಂಗೆ ಮಾಡಿದ್ದಾರೆ. ಎಷ್ಟೊಂದು ಜನ ಮಾಡೋರಪ್ಪ.
ಕಾಣಿಸ್ತಿದೆಯಲ್ಲ ಇದು, ಇಲ್ಲಿಂದ ಪಾದನಡಿಗೆ, ಕಾಲ್ನಡಿಗೆಯಲ್ಲಿ ನೀವು ಹತ್ಕೊಂಡು ಬೆಟ್ಟನ ಹತ್ಕೊಂಡು ಹೋಗ್ಬೋದು, ಮೆಟ್ಲು ಹತ್ಕೊಂಡು ಹೋಗ್ಬೋದು ದೇವ್ರು ನೋಡ್ಲಿಕ್ಕೆ. ಅದೇ ತುಂಬಾ ಶ್ರೇಷ್ಠವಾದ ಪದ್ಧತಿ. ಏನಕ್ಕೆ ಅಂದ್ರೆ ನಮ್ಗೆ ಎಕ್ಸಸೈಸ್ ಆದಂಗೂ ಆಗ್ತಿತ್ತು. ಯಾವಾಗ್ಲೂ ಬೆಳಗ್ಗೆ ಎದ್ದು ಬೇಗ ಸ್ನಾನ ಮಾಡಿ ಅಷ್ಟು ಮೆಟ್ಲನ್ನ ಒಂದಷ್ಟು ಮೆಟ್ಲನ್ನ ಹತ್ತಿ ದೇವಸ್ಥಾನಕ್ಕೆ ಹೋಗಿ ಒಂದ್ 10 ನಿಮಿಷ ಕುತ್ಕೊಂಡ್ರೆ ಅದು ಎನರ್ಜಿನೇ ಬೇರೆ, ನೆಕ್ಸ್ಟ್ ಲೆವೆಲ್ ಎನರ್ಜಿ. ಬಿಸಿಲು ಅನ್ನೋದೊಂದು ಬಿಟ್ಟು ಬೇರೆ ಏನು ಇಲ್ಲ, ಜನನೇ ಇಲ್ಲ ಇಲ್ಲಿ. ಜನನೇ ಇಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ನೆಮ್ಮದಿ ಐತೆ ಅಂತ ಅರ್ಥ ಇಲ್ಲಿ. ಏಯ್ ಅಲ್ಲಿ ಏನು ಕಟ್ಟವ್ರಲ್ಲ ಯಾರೋ ಅಲ್ಲಿ. ಏ ಇವತ್ ಕ್ರೌಡ್ ಇಲ್ಲ ಅಷ್ಟೇ. ಇದು ಏನದು ಶ್ರಾವಣ ಶನಿವಾರಗಳೆಲ್ಲ ಬರುತ್ತಲ್ಲ, ಇಲ್ಲಿ ನೋಡ್ರಿ, ನಾನು ಅವಾಗ್ಲೇ ಹೇಳಿದ್ನಲ್ಲ ಬೇರೆ ಊರಿಂದ ಬರ್ಲಿಕ್ಕೂ ದಾರಿ ಇದೆ ಅಂತ. ನೋಡಿ ಇಲ್ಲೊಂದು ದಾರಿ ಐತೆ, ಈ ದಾರಿಯಿಂದ ಬೇರೆ ಊರವ್ರು ಬರ್ಬೋದು ಇಲ್ಲಿಗೆ. ಅವು ಇದೆ ಎಂಟ್ರೆನ್ಸು. ಗೋವಿಂದ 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 ನಾರಾಯಣ ಲಕ್ಷ್ಮೀ ನಾರಾಯಣ. ನೋಡ್ಕೊಳ್ಳಿ ಆರ್ಚ್, ಶಂಖ ಚಕ್ರ ಗದಾಧಾರ. ಕಾಪಾಡಪ್ಪ ತಂದೆ ಕಾಪಾಡು, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಒಳ್ಳೇದು ಮಾಡ್ಬಿಡಪ್ಪ. ಸರ್ವೋ ಜನ ಸುಖಿನೋ ಭವಂತು. ನನ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಮಾಡದೇ ಇರಿ, ಎಲ್ರಿಗೂ ಒಳ್ಳೇದಾಗಲಿ, ಓಕೆನಾ? ರೋಡ್ ಸರಿ ಇಲ್ಲ ಅನ್ನಲ್ಲ ನನ್ನ ಫ್ರೆಂಡು, ಸರಿ ಐತಲ್ಲ ರೋಡು. ರೋಡ್ ಸರಿ ಇರ್ಲಿ ಇಲ್ಲ ಅನ್ಲಿ, ನಮ್ಮ ಹತ್ರ ಇರೋದು ಕುದ್ರೆ, ತಲೆ ಕೆಡ್ಸ್ಕೊಬೇಡಿ. ಓ ಕಲ್ಯಾಣಿ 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 ಕಲ್ಯಾಣಿ, ನೀರಿದೆಯಾ ಕಲ್ಯಾಣಿಲಿ? ನೋಡೋಣ. ಈಗ ಒಬ್ರು ಇಲ್ವಲ್ಲ, ಲೈಟಾಗಿ ಭಯ ಇದೆ ಯಾವ್ದಾದ್ರು ಪ್ರಾಣಿ ಗಿಣಿ ಬಂದ್ಬಿಟ್ರೆ. ಇಲ್ಲಿ ಏನಂದ್ರೆ ಸ್ವಲ್ಪ ದಿನ ಬಾಗ್ಲಾಕಿತ್ತಂತೆ ದೇವಸ್ಥಾನ. ಕಾರಣ ಏನು ಅಂತ ಕೇಳಿ, ಕಾರಣ ಕೇಳಿದ್ರೆ ಶಾಕ್ ಆಗ್ತೀರಾ ನೀವು. ಏನಕ್ಕೆ ಅಂತೆ ಬಾಗ್ಲಾಕಿದ್ದು ಅಂದ್ರೆ, ಇಲ್ಲಿ ಚಿರತೆ ಇದ್ವಂತೆ, 3 ಚಿರತೆಗಳು. ಒಂದು ಚಿರತೆ ಹಿಡ್ದಿದ್ರಂತೆ, ಇನ್ನ 2 ಚಿರತೆ ಸಿಕ್ಕಿರ್ಲಿಲ್ವಂತೆ. ಆ ಚಿರತೆ ಸಿಗೋವರೆಗೂ ಯಾರು ಬೆಟ್ಟಕ್ಕೆ ಬರಬಾರ್ದು, ಯಾರು ದೇವಸ್ಥಾನಕ್ಕೆ ಬರಬಾರ್ದು ಅಂತ ಬಾಗ್ಲಾಕ್ಬಿಟ್ಟಿದ್ರಂತೆ. ಕೈ ಮುಕ್ಕಳಿ. ವಿಷ್ಣು ನಮಸ್ತುತೆ ನಮೋ ನಮಾಮಿ.
ಕಲ್ಯಾಣಿಲಿ ನೀರಿದೆ ನೋಡಿ. ನನ್ನ ಪ್ರಕಾರ ಏನದು ಮಳೆಗಾಲದಲ್ಲಿ ಫುಲ್ ತುಂಬೋದು ಅನ್ಸುತ್ತೆ. ಇವಾಗಿಲ್ಲ, ಕಾಲು ಸಿಕ್ಕಾಪಟ್ಟೆ ಸುಟ್ಟೋಯ್ತೈತೆ. ಬನ್ನಿ ನೀರನ್ನ ಸ್ಪರ್ಶ ಮಾಡೋಣ. ಈ ಕಲ್ಯಾಣಿಲೂ ಓಯ್ ಮೀನುಗಳವಲ್ಲಪ್ಪ ಚಿಕ್ಕ ಚಿಕ್ಕದು. ಈ ಕಲ್ಯಾಣಿಗೂ ಒಂದು ಕತೆ ಐತಪ್ಪ, ಏನಂತ ಕೇಳ್ರಿ. ಓಂ ನಮಃ ಶಿವಾಯ. ಕಾಪಾಡಪ್ಪ ತಂದೆ, ಕಾಪಾಡು. ಕಲ್ಯಾಣಿ ಕತೆ ಏನಂದ್ರೆ, ಕಲ್ಯಾಣಿ ಕತೆ ಏನಂದ್ರೆ, ಒಬ್ರು ಈ ಸುತ್ತಳ್ಳಿ ಏನು 47 ಹಳ್ಳಿ ಗೌಡ್ರಿದ್ರಂತೆ. ಆ ಗೌಡ್ರು ಕನ್ಸಲ್ಲಿ ದಿನನಿತ್ಯ ದೇವ್ರು ಬಂದು ಅವನಂತೆ, ಏನಂತ ಅಂದರೆ, ನಾನು ಹಿಂಗೆ ಬೆಟ್ಟದ ಮೇಲೆ ಇದ್ದೀನಿ, ಬಾ ನನ್ನ ಸೇವೆ ಮಾಡು, ನನ್ನ ಸೇವೆ ಮಾಡು ಅಂತ. ಆಗ ತುಂಬ ದಿನಗಳ ನಂತರ ಅವ್ರು ಬಂದು ಇಲ್ಲಿ ಒಂದು ಕಲ್ಯಾಣಿ ನಿರ್ಮಾಣ ಮಾಡಿದ್ರಂತೆ ದೇವ್ರ ಸೇವೆಗೋಸ್ಕರ. ನೀವು ನಂಬ್ತೀರಾ ಇಲ್ಲಿಗೂ ಮಹಾಭಾರತಕ್ಕೂ ಸಂಬಂಧ ಇದೆ ಅಂದರೆ? ಇಲ್ಲಿಗೂ ರಾಮಾಯಣಕ್ಕೂ ಸಂಬಂಧ ಇದೆ ಅಂದರೆ ವಾವ್ ಅಲ್ವಾ? ನಂಬಿಕೆ ಬರಲ್ಲ, ನನಗೂ ಬರಲಿಲ್ಲ ಸ್ಟಾರ್ಟಿಂಗ್, ಬಟ್ ನಂಬಲೇಬೇಕು. ಬನ್ನಿ ದೇವಸ್ಥಾನಕ್ಕೆ ಹೋಗಿದ್ದು ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡೋಣ.